ಈಗ ಖರ್ಗೆ ಅವರು ಖರ್ಗೆ ಅವರ ಮಗ ರಾಹುಲ್ ಈಗ ಅವರು ಇಂಡಸ್ಟ್ರಿ ಮಾಡಬೇಕು ಅಂತ, ಪ್ರಿಯಾಂಕ್ ಅಲ್ಲ, ಇನ್ನೊಬ್ರು ರಾಹುಲ್ ಅಂತ, ಅವರು ಅವರ ಮ ಇವರೆಲ್ಲ ಸೇರಿ ನಾವು ಸಿ ಎ ಸೈಟ್ ಕೊಡಿಸಿ ನನಗೆ, ನಾನು ಇಂಡಸ್ಟ್ರಿ ಮಾಡ್ತೀನಿ ಅಂತ ಹೊಂಟಿದ್ದಾರೆ. ಕಾನೂನು ಬದ್ಧವಾಗಿ ಕೊಟ್ಟಿದ್ದಾರೆ.
ಫಾಸ್ಟ್ ಆಗಿ ಅದು ಇಂಪ್ಲಿಮೆಂಟ್ ಮಾಡ್ಬಿಟ್ಟಿದ್ದಾರೆ.
ಫಾಸ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿರಿ ಅಂದ್ರೆ ಇವರು ಶ್ರೀಮಂತರು ಸ್ವಲ್ಪ ಇಂಫ್ಲೂಯೆನ್ಸ್ ಇದ್ದಾಗ ಫಾಸ್ಟ್ ಆಗಿ ಹೋಗ್ತಾರೆ. ಇವರು ಶ್ರೀಮಂತರು ಸ್ವಲ್ಪ ಇಂಫ್ಲೂಯೆನ್ಸ್ ಇದ್ದಾಗ ಫಾಸ್ಟ್ ಆಗಿ ಹೋಗ್ತಾರೆ. ಕೆ I D ನಲ್ಲಿ ಸಾಮಾನ್ಯ ಸಂಸ್ಥೆಗಿಂತ ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲ್ ಮಾಡ್ತೀವಿ ಅಂತ ಹೇಳಿ ಒಂದು ಆ, ಖರ್ಗೆ ಅವರ ಮನೆತನದಲ್ಲಿರ್ತಕ್ಕಂಥ ಬಹುತೇಕ ಜನ ಎಲ್ಲ ಸೇರಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅರ್ಜಿ ಕಾನೂನುಬದ್ಧವಾಗಿ ವಿಚಾರಣೆ ಆಗಿದೆ. ಅಲ್ಲಿ ಒಂದು ministry, M B Patil minister ಇದ್ದಾರೆ. ಮಿನಿಸ್ಟ್ರಿ ಇದ್ದು ಅಲ್ಲಿ ಒಂದು ಬೋರ್ಡ್ ಅಂತ ಇದೆ. I A S officer secretary ಇದ್ದಾರೆ. ಅವರುಗಳು ತೀರ್ಮಾನ ಮಾಡ್ತಾರೆ.